ಹೋಳಿ ಹಬ್ಬ, ರಂಜಾನ್ ಹಬ್ಬ, ಯುಗಾದಿ ಹಬ್ಬ ಮೂರು ಒಟ್ಟಿಗೆ ಬಂದವ. ಹಾಗಾಗಿ ಈ ಹಬ್ಬಗಳೆಲ್ಲವನ್ನು ವಿಜೃಂಭಣೆಯಿಂದ ಶಾಂತ ರೀತಿಯಿಂದ ಆಚರಣೆ ಮಾಡೋಣ. ರಂಜಾನ್ ಟೈಮಲ್ಲಿ ನಾವು ಇನ್ನು ಈ ಉಪವಾಸಗಳು ಹತ್ರ ಬರ್ತಿದ್ದಂಗೆ ಎಷ್ಟು ಇವತ್ತು ಹತ್ತು ಹದಿನೈದು ಅಂತ ಇವತ್ತು ಹತ್ತು ಹತ್ತು ಹದಿನೈದು ಮುಗಿತು, ಹದಿನೈದು ಹದಿನಾರು ಆಗ್ತಿದ್ದಂಗೆ ಸ್ವಲ್ಪ ನಿಮ್ಗೆ ರಶ್ ಆಗುತ್ತೆ. ದಯವಿಟ್ಟು ನಿಮ್ಮವ್ರಿಗೆ ಹೇಳ್ಬೇಕ್ರಿ. ಈ ಕೆಲವೊಂದು ಏನು ಮಾಡ್ತಾರೆ, ನಮ್ಮ ಜೆಂಡಾ ಕಟ್ಟೆ ಜೆಂಡಾ ಕಟ್ಟೆ ಇರ್ಬೋದು, ಚಿಂಚಲಿ ಕ್ರಾಸ್ ಇರ್ಬೋದು, ಈ ಪೋಸ್ಟರ್ಗಳು ಬ್ಯಾನರ್ಗಳು ಅಂತ ಹಾಕಿರ್ತಾರೆ. ದಯವಿಟ್ಟು ಈ ಹಬ್ಬದ ಹಬ್ಬದ ಪ್ರಯುಕ್ತ ಕಲರ್ ಸಾಹೇಬ್ರ, ಈ ಹಬ್ಬದ ಪ್ರಯುಕ್ತ ಏನು ಹಾಕ್ತಿರಲ್ಲ ಈ ಈ ಬ್ಯಾನರ್ಗಳಲ್ಲಿ, ಅದರಲ್ಲಿ ಪ್ರಚೋದನಕಾರಿ ಹೇಳಿಕೆ ಹಾಕೋದು ಅಂಥವೆಲ್ಲ ದಯವಿಟ್ಟು ಯಾವ ಯಾರು ಯಾರು ಮಾಡಂಗಿಲ್ಲ. ಆಮೇಲೆ ಯಾರ ಬ್ಯಾನರ್ ಹಾಕಿದ್ರು ಅವ್ರು ಹರಿಯೋದು ಗಿರೋದು ಆ ಥರದ್ದು ಅವಕಾಶಕ್ಕೆ ಯಾವ ಯಾವುದೂ ಇಲ್ಲ. ಮತ್ತು ಬ್ಯಾನರ್ ಯಾರು ಹಾಕಂಗಿದ್ರೆ ಮುನ್ಸಿಪಾಲ್ಟಿಯಿಂದ ಅನುಮತಿ ತೊಗೊಂಡು ಹಾಕ್ರಿ. ಮುನ್ಸಿಪಾಲ್ಟಿ ಆಯಿತು, ಪೊಲೀಸ್ ಇಲಾಖೆ ಆಯಿತು, ಎಲ್ಲಿ ನಾವು ನಿಮ್ಗೆ ಅನುಮತಿ ಅಂದ್ರೆ ಏನು, ಜಸ್ಟ್ ನಮಗೊಂದು ಮಾಹಿತಿ ಕೊಡು ಅಂತ ಹೇಳ್ತೀವಿ ನಾವು. ನಾವೇನು ಕಂಡೀಷನ್ ಹಾಕಂಗಿಲ್ಲ. ದಯವಿಟ್ಟು ಒಂದು ಪ್ರಿಸ್ಕ್ರೈಬ್ ಫೀ ಇರ್ತೈತೆ, ಅದನ್ನ ಅದನ್ನ ಕಟ್ಟಿ ಮುನ್ಸಿಪಾಲ್ಟಿಯಿಂದ ನೀವು ಅನುಮತಿ ತೊಗೊಂಡು ಒಂದು ಬ್ಯಾನರ್ ಹಾಕಿದ್ರೆ ನಮ್ಗೆ ಲೆಕ್ಕದಾಗಿರ್ತಾವೆ. ಆಮೇಲೆ ಅದನ್ನ ಅವ್ರು ಹರಿದ್ರು ಇವ್ರು ಹರಿದ್ರು, ಅದಕ್ಕೆ ಬಣ್ಣ ಹಾಕಿದ್ರು ಇದಕ್ಕೆ ಬಣ್ಣ ಹಾಕಿದ್ರು, ಅದನ್ನ ದಯವಿಟ್ಟು ಅದಕ್ಕೆ ಅವಕಾಶ ಇರಂಗಿಲ್ಲ. ಅದಕ್ಕೆ ಯಾವುದೇ ಬ್ಯಾನರ್ ಹಾಕೋಂಗಿದ್ರೆ ಹಾಕಿ ದಯವಿಟ್ಟು. ಇದೊಂದೇ ಅಂತಲ್ಲ, ಯಾರ್ದ ಹುಟ್ಟದ ಹಬ್ಬ ಇರ್ಬೋದು, ಯಾವುದೇ ಒಂದು ಕಾರ್ಯಕ್ರಮ ಇರ್ಬೋದು, ನೀವು ಹಾಕೊಳ್ರಿ ಬ್ಯಾನರ್. ಹಾಕಿದ ಮೇಲೆ ಅದು ಮುಗಿದ ಮೇಲೆ ತಗೊಂಡ್ರೆ ಭಾಳ ಒಳ್ಳೇದು. ಯಾಕಂದ್ರೆ ಅದು ಯಾರ ಹರಿದು ಅಥವಾ ಅದು ಅದಾಗಿ ಬಿದ್ದು ಗಾಳಿಗೆ ಹರಿತಂದ್ರೆ ಮತ್ತೆ ಅದಕ್ಕೆ ಮತ್ತೊಂದು ಮುಗಿದೊಂದು ಬಣ್ಣ ಕೊಟ್ಟದ್ದು ಬೇಡ. ದಯವಿಟ್ಟು ನಾನು ಊರವ್ರಿಗೆ ಹೇಳ್ಬೇಕಂತ ಅಂದ್ಕೊಂಡಿದ್ದೆ, ಈ ಒಳ್ಳೆ ಅವಕಾಶ ಐತಿದೆ. ದಯವಿಟ್ಟು ಅಧ್ಯಕ್ಷರ ತಾವು ಸ್ವಲ್ಪ ಎಲ್ಲ ಹೇಳ್ರಿ, ಎಲ್ಲರೂ ಗಮನಕ್ಕೆ ಇರ್ಲಿ ಅದು. ಯಾವುದೇ ಹಾಕ್ತೀರಿ ನೀವು, ಯಾವುದೇ ಮಹಾನ್ ಪುರುಷರು ಹಾಕ್ತಿರಿ ಫೋಟೋ ಪೋಸ್ಟ್ರಲ್ಲಿ, ಅದಕ್ಕೆ ಯಾವನೋ ಒಬ್ಬ ಅಥವಾ ತಾನೇ ಬಿದ್ದು ಹರಿತಪ್ಪ ಅಂದ್ರೆ ಆಭಾಸ ಆಗೋದು ಬೇಡ, ಅಸಹ್ಯ ಆಗೋದು ಬೇಡ. ಅದ್ರ ಸಲುವಾಗಿ ಯಾವುದೇ ಪೋಸ್ಟರ್ಗಳು ಬ್ಯಾನರ್ಗಳಿದ್ರೆ ದಯವಿಟ್ಟು ಅವನ್ನ ಅವತ್ತು ಹಚ್ಚಿ ಅವತ್ತು ತಗೋಬೇಕು. ಮತ್ತು ಈ ಹೋಳಿ ಹಬ್ಬ, ರಂಜಾನ್ ಹಬ್ಬ, ಯುಗಾದಿ ಹಬ್ಬಕ್ಕೆ ಯಾವುದೇ ಬ್ಯಾನರ್ ಹಾಕಂಗಿದ್ರೆ ಅದರೊಳಗಡೆ ಪ್ರಚೋದನಕಾರಿಯಾಗಿ ಅಥವಾ ಪ್ರೊವೋಕೇಟಿವ್ ಮಾತಿರ್ತಕ್ಕಂಥ ಯಾವುದು ದಯವಿಟ್ಟು ಯಾವ ಹಾಕೋದು ಬೇಡ. ಕೆಲವು ಹಾಕಿರ್ತಾರೆ, ಇದು ಅವರ ಸಾಮ್ರಾಜ್ಯ, ಇಲ್ಲಿ ಕ ತಲೆ ಎತ್ತಂಗಿಲ್ಲ, ಎತ್ತಿದ್ರೆ ಖಡ್ಗ ಏನೋ ಹಾಕಿರ್ತಾರೆ. ಅವೆಲ್ಲ ಅಂಥವೆಲ್ಲ ಅವಶ್ಯಕತೆ ಇಲ್ಲ ನಮ್ಮಲ್ಲಿ. ಹಾಂ, ದಯವಿಟ್ಟು ಆ ಥರದ ಬ್ಯಾನರ್ ಆಗಲಿ ಪೋಸ್ಟರ್ ಆಗಲಿ ಪ್ರ ಪ್ರಚೋದನಕಾರಿ ದಯವಿಟ್ಟು ಹಾಕಂಗಿಲ್ಲ. ಅದ್ರ ಜೊತೆಗೆ ಯಾವುದೇ ಮೆರವಣಿಗೆಗಳಿದ್ರು ಏನೇ ಇದ್ರು ಡಿ ಜೆ ಮಾತ್ರ ದಯವಿಟ್ಟು ಬಳಸೋಕೆ ಹೋಗ್ಬೇಡ್ರಿ. ನಾವು ನೋಡತ್ತೀವಿ ಈಗ ಕಬ್ಬಿನ ಗ್ಯಾಂಗ್ ಲಾಸ್ಟ್ ಗ್ಯಾಂಗ್ ಇದ್ರು ಅದಕ್ಕೆ ಡಿ ಜೆ ಹಾಕ್ತಾರೆ. ಅದು ಜಗಳ ಬಂದಾರ ಕೇಸ್ ಹೋಗಿ ಮೊನ್ನೆ ನಮ್ಮಲ್ಲಿ ಯಾರ ಹಾಂ ನಮ್ಮಲ್ಲಿ ಏನೋ ಆಗುಲ್ಲ ಅಂತ ಹೇಳ್ತಾರೆ, ನೀವು ಜಗಳಾಡ್ತಾರೆ. ಕಬ್ಬಿನ ಲಾಸ್ಟ್ ಟ್ರಿಪ್ ಇರ್ತಾರಲ್ಲ, ಏನಂತಾರೆ ಅದಕ್ಕೆ, ಗುಲಾಲ ತೋಡ್ನಿ, ಹ್ಞೂ ಲಾಸ್ಟ್ ಫ್ಯಾಕ್ಟ್ರಿ, ಅದಕ್ಕೂ ಅದಕ್ಕೂ ಜಗಳ ಜಗಳ ಆಗ್ಯಾವ ನಮ್ಮಲ್ಲಿ, ಕೇಸ್ ಆಗ್ಯಾವ ನಾಲ್ಕು. ಅದಕ್ಕೆ ದಯವಿಟ್ಟು ಜಗಳ ಐತ್ಲ, ಇದಕ್ಕೆ ಆಕೈತಿ ಇದಕ್ಕೆ ಆಕೈತಿ ಅಂತ ಹೇಳಕ್ ಬರಂಗಿಲ್ಲ. ಯಾವಾಗ ಬೇಕಾದ್ರೂ ಯಾವಾಗ ಬೇಕಾ ಆಗ್ಬೋದು. ಅದಕ್ಕೆ ದಯವಿಟ್ಟು ಮತ್ತು ಇನ್ನೊಂದು ಯುವಕರಲ್ಲಿ ಒಂದು ಸಲಹೆ ಕೊಟ್ರಿ, ಹಬ್ಬ ಆಚರಿಸೋದು ದಯವಿಟ್ಟು ಯಾರು ಡ್ರಿಂಕ್ಸ್ ಮಾಡೋದು ಬೇಡ. ಮದ್ಯ ಮಾರಾಟವನ್ನ ನಿಷೇಧ ಮಾಡಿರ್ತೀವಿ, ಮದ್ಯಪಾನವನ್ನು ನಿಷೇಧ ಮಾಡಿರಂಗಿಲ್ಲ. ಹೋಳಿ ಹುಣ್ಣಿಮೆ ಮಾಡಕ್ಕೆ ಹೋಗಿ ಹೊಳೆದಂಡಿ ಹೋಗಿ ಕುಡಿದು ತಿಂದು ಹೊಳಿಗೆ ಬಿದ್ದವ್ರು ಅದಾರ ಭಾಳ ಮಂದಿ. ಅದು ಮಾಡ ಅದು ನೋಡಿ ನಾವು ಈ ಹೊಳೆದಂಡಿನೂ ನೌಕರಿ ಮಾಡೀವಿ, ಹೊಳೆ ಹೊರಗೂ ನೌಕರಿ ಮಾಡೀವಿ, ಈ ಥರ ಹಾಕಿರ್ತಾವ. ನಮ್ಮ ಜೀವನ ಭಾಳ ಅಮೂಲ್ಯ ಐತ್ರಿ. ಅದು ಮಾಡಂಗಿದ್ರೆ ನೆಕ್ಸ್ಟ್ ಡೇ ಮಾಡ್ಕೊಡ್ರಿ ನೀವು, ನಿಮ್ಮ ವೈಯಕ್ತಿಕ ವಿಚಾರ. ಕುಡಿದು ಬಂದು ಕೆಪಾಸಿಟಿ ಇಲ್ದಂಗೆ ಬಿದ್ದು ಒದ್ದಾಡೋದು ಏನಾರು ಮಾಡೋದು ಮಾಡೋದು ಬೇಡ. ಆಮೇಲೆ ದಯವಿಟ್ಟು ಯಾವುದೇ ಧಾರ್ಮಿಕ ಧಾರ್ಮಿಕ ಸ್ಥಳದಲ್ಲಿ ಅಂದರೆ ದೇವಸ್ಥಾನ ಇರ್ಬೋದು, ಮಂದಿರ, ಮಸೀದಿ ಇರ್ಬೋದು, ಅಲ್ಲಿ ಬಣ್ಣ ಗುಜ್ಜೋದಾಗ್ಲಿ ಬಣ್ಣ ಇದು ಮಾಡೋದಾಗ್ಲಿ ದಯವಿಟ್ಟು ಮಾಡಂಗಿಲ್ಲ. ಆ ದೇವಸ್ಥಾನದ ಯಾರು ಕಮಿಟಿ ಅವ್ರು ಇದ್ದೀರಿ, ಮಸೀದಿ ಕಮಿಟಿ ಅವ್ರು ಯಾರಿದ್ದೀರಿ, ಅವರು ಅಲ್ಲಿ ಸ್ವಲ್ಪ ಆದಷ್ಟು ಆವತ್ತಿನ ದಿವಸ ಎಚ್ಚರಿಕೆಯಿಂದ ನೀವು ಅಲರ್ಟ್ ಆಗಿದ್ದು ಆ ಥರದ್ದು ನಿಮ್ಮ ಗಮನಕ್ಕೆ ಬಂದ್ರೆ ನಮ್ಮ ಗಮನಕ್ಕೆ ತೊಗೊಂಬರ್ರಿ.
ಸರ್, ಈಗಾಗಲೇ ಮಸೀದಿಯಾಗ ಗುಲಾಲ ಗೊಜ್ಜಿದ ಘಟನೆಗಳು ಆಗಿದಾವೆ ರೀ, ಅವ್ರ ಮ್ಯಾಗ ನಿಗಾ ವಹಿಸ್ತಾರೆ?
ಈಗ ಆ ಥರದ್ದು ನೋಡ್ತೀವಿ ನಾವು, ನಾವು ಕರೆದು ಅಂಥವ್ರನ್ನ ಈ ಕಮ್ಯುನಲ್ ಗುಂಡ ಅಂತ ಹೇಳ್ತೀವಲ್ಲ, ಅವ್ರನ್ನ ಕರೆದು ವಾರ ಮಾಡಿ ಮಾಡಿದ್ದೀವಿ ಮತ್ತು ವಾರ ಮಾಡ್ತೀವಿ. ದಯವಿಟ್ಟು ಅದನ್ನ ಅದನ್ನೇನು ಓಪನ್ ಆಗಿ ಹೇಳೋದು ಬೇಡ, ತಮ್ಮೆಲ್ಲರಿಗೂ ಗೊತ್ತೈತಿ. ಧಾರ್ಮಿಕ ಸೂಕ್ಷ್ಮ ಸ್ಥಳಗಳಲ್ಲಿ ಯಾವುದೇ ರೀತಿಯಾದ ಅಹಿತಕರ ಘಟನೆ ಕಾರಣವಾದಂಥ ಘಟನೆಗಳು ಯಾವ ಆಗಬಾರ್ದು. ದಯವಿಟ್ಟು ನೀವೇನು ಬಂದಿರಿ, ನಾನು ನಿಮ್ಗೆ ಅವಾಗ ಹೇಳಿನಿ, ನೀವೆಲ್ಲ ನಮ್ಮ ಪ್ರತಿನಿಧಿಗಳು, ಅಧ್ಯಕ್ಷರೇ ನಮ್ಮ ಪ್ರತಿನಿಧಿಗಳಾಗಿ ನೀವೇನು ಬಂದಿರಿ, ಊರ ಪ್ರತಿನಿಧಿಗಳು ಇದ್ದೀರಿ ನೀವು. ಹಾಗಾಗಿ ನಮ್ಮ ಊರ ಶಾಂತಿ ಕಾಪಾಡೋ ಸಲುವಾಗಿ ನಾವೆಲ್ಲರೂ ಒಗ್ಗಟ್ಟಾಗಿದ್ದು ಅವತ್ತೊಂದು ದಿವಸ ಅವತ್ತೊಂದು ಕ್ಷಣ ಅಷ್ಟೇ. ಈಗ ಅಧ್ಯಕ್ಷ ಹೇಳ್ದಂಗೆ ನೀವೆಲ್ಲ ಹುಡುಗರೆಲ್ಲ ಹೇಳ್ದಂಗೆ ಒಂದು ಹನ್ನೆರಡುವರೆ ಒಂದು ಗಂಟೆಗೆ ಮುಗೀತದೆ, ಒಂದು ಹಾಫ್ ಡೇನೂ ಅಲ್ಲದ. ಅಷ್ಟು ನಾವು ಕರೆಕ್ಟಾಗಿ ನೋಡ್ಕೊಂಡು ಅಂದ್ರೆ ಮತ್ತೆ ಮುಗೀತು ನಮ್ಮ ಊರು ನಮ್ದು ನಮ್ದು ನಾವು ನಾವು ನಮ್ಮ ಮುಖ ನಾವು ನೋಡ್ಬೇಕಲ್ಲ, ಮತ್ತೆ ಇಲ್ಲಿ ಊರು ಬಿಟ್ಟು ಅಂತ ಹೋಗಂಗಿಲ್ಲ. ಆ ಹಿನ್ನೆಲೆಯಲ್ಲಿ ಕರೆಕ್ಟಾಗಿ ಮಾಡ್ಕೊರಿ. ಮತ್ತು ಅವತ್ತು ಸೈಕಲ್ ಮೋಟ್ರದು ಸೈಲೆನ್ಸರ್ ತೆಗೆದು ಅದನ್ನ ಗಾಡಿ ಸಿಕ್ಕಂಗೆ ಹೋದ್ ಸುದ್ದು ಮಾಡಕತ್ರ ನಾವು ಗಾಡಿ ಹಿಡ್ಯಾರ, ದಯವಿಟ್ಟು ಯಾರು ಬಿಡ್ಸಕ್ಕೆ ಬರ್ಬೇಡ್ರಿ. ಹೌದು, ಯಾಕಂದ್ರೆ ಎಲ್ಲ ಕಡೆ ಐತದ.
ಅದು ಕರೆಕ್ಟ್ ಐತೆ ಹೇಳ್ರಿ.
ಈಗ ನಾವು ಸಿಟಿ ಒಳಗೆ ನೌಕರಿ ಬಂದಿವಿ, ಬೆಳಗಾವ್ದಾಗ ಹುಬ್ಳ್ಯಾಗ ಮಾಡೀವಿ ನಾವು. ಅಲ್ಲಿ ಒಂದು ಸ್ಕ್ವಾಡ ಮಾಡಿರ್ತೀವಿ ನಾವು. ಆ ಸೈಲೆನ್ಸರ್ ಬಿಚ್ಚಿರ್ತಾರಲ್ಲ, ಆ ಸೈಲೆನ್ಸರ್ ಎಲ್ಲ ಸೈಕಲ್ ಮೋಟರ್ ತರೋದು, ಆ ಸೈಲೆನ್ಸರ್ ಬಿಚ್ಚೋದು, ಬುಲ್ಡೋಜರ್ ತಂದು ಅದ್ಮೇಲೆ ಬುಲ್ಡೋಜರ್ ಹಾಕ್ಸೋದು, ಇಂಥವು ಇಂಥವು ಎಲ್ಲ ಮಾಡ್ತೀವಿ. ಆ ಥರದ್ದು ಇಲ್ಲೇನಿಲ್ಲ ಅಂದ್ಕೊಳ್ಳಿ ನಾವು. ಅಕಸ್ಮಾತಾಗಿ ನಮ್ಮ ಗಮನಕ್ಕೆ ಏನಾರು ಬಂದ್ರೆ ಹುಕ್ರಿ ನರಸಿಂಹರಾಜು ಅವತ್ತು ಸೀಸ್ ಮಾಡ್ಬೇಕು ಬೈಕ್ ಅವನು. ಸೈಕಲ್ ಮೋಟ್ರ್ ಮೇಲೆ ಮೂರು ಮೂರು ಮಂದಿ ಹೋಗೋದು, ಸೈಕಲ್ ಮೋಟ್ರ್ ಒದರ್ಸೋದು. ಆಮೇಲೆ ರಂಜಾನ್ ದಿವಸ ಪ್ರೇಯರ್ ಇರ್ತೈತಿಲ್ಲ ಅವತ್ತು, ಅವತ್ತು ಜೆಂಡ ಹಿಡ್ಕೊಡ್ರಿ, ಅವತ್ತು ಮೂರು ಮೂರು ಮಂದಿ ಹುಟ್ಟಾಡೋದು. ಅವನು ದಯವಿಟ್ಟು ನಿಮ್ಗೆ ಅವಕಾಶ ಇದ್ರೆ ಹೇಳಕ್ಕೆ, ನಿಮ್ಗೆ ಅನೌನ್ಸ್ ಮಾಡೋಕೆ ಒಂದು ಅವಕಾಶ ಇರ್ತದೆ. ಅವಾಗೆಲ್ಲ ಹುಡುಗರಿಗೆಲ್ಲ ಹೇಳಿ ಭಾಳ ಸಿಸ್ಟಮೆಟಿಕ್ ಆಗಿ. ನನಗೇನು ಖುಷಿ ಅಂತಂದ್ರೆ, ಮುಸ್ಲಿಂ ಬಾಂಧವರು ಮೊನ್ನೆ ಒಂದು ಇಲ್ಲಿ ಇಜ್ತಿಮಾ ಅಂತ ಕಾರ್ಯಕ್ರಮ ಮಾಡಿರ್ಲಿ, ಸುಮಾರು ಒಂದು ಐವತ್ತು ಸಾವಿರ ಜನ ಸೇರಿದ್ರು ಅವತ್ತು. ಭಾಳ ಸಿಸ್ಟಮೆಟಿಕ್ ಆಗಿ ಮಾಡಿದ್ರು ಅವರು. ಅದೇ ಥರ ಅದೇ ಅದೇನು ಶಿಸ್ತು ಇತ್ತಲ್ಲ ಅದೇ ಶಿಸ್ತು ನಾಳೆ ರಂಜಾನ್ ದಿನ ಆಗ್ಬೇಕು. ಮತ್ತು ಇನ್ನೇನು ಏನು ಮಾಡ್ತಾರೆ, ಇದನ್ನ ದಿನ ಹತ್ರ ಹತ್ರ ಬಂದಂಗೆ ರಾತ್ರಿ ಯಾರೂ ಮಕ್ಕಳಂಗಿಲ್ಲ ರೀ.
ನಮ್ಮಲ್ಲಿ ಹಂಗೇನಿಲ್ಲ.
ಐತ್ರಿ. ಹಾಂ, ಅದಾರ ನೋಡಿ ನಾನು ನಾನು ನೋಡ್ತೀನಿ ಹನ್ನೆರಡು ಗಂಟೆವರೆಗೂ ಅಲ್ಲಿ ಅಡ್ಡಾಡ್ತಿರ್ತೀನಿ, ಅಲ್ಲಿ ಕೂತಿರ್ತಾರೆ ಕಟ್ಟಿ ಮೇಲೆ. ಎಲ್ಲಿ ನಮ್ಮ ಚಿಂಚಲಿ ರೋಡ್ನ್ಯಾಗ ಕಟ್ಟಿ ಮೇಲೆ ಕೂತಿರ್ತಾರಲ್ಲ. ಈಗ ನೋಡ್ರಿ, ನಮ್ಮ ಟೈಮ್ ಸರಿ ಇಲ್ಲ ಅಂದ್ರೆ ಸೈಕಲ್ ಮೋಟ್ರಿಗೋ ಅಥವಾ ಟ್ರಕ್ಕಿಗೋ ಕಾರ್ಗೋ ಬ್ರೇಕ್ ಹತ್ಲಿಕ್ಕೆ ಬಂದು ಕಟ್ಟಿಗೆ ಹೊಡಿತಾರಲ್ಲಿ, ಕಟ್ಟೆ ಕೂತಿರ್ತಾರೆ ಕಟ್ಟಿ ಮೇಲೆ ರೋಡ್ನಾಗ ರೀ. ಹಾಂ, ಡಿವೈಡ್ ಮಾಡಿ ಕೂತಿರ್ತಾರೆ.
ಡಿವೈಡರ್ ಮೇಲೆ.
ಸ್ವಲ್ಪ ಅದನ್ನ ದಯವಿಟ್ಟು ಹೇಳ್ರಿ, ಹೇಳಕ್ಕೆ ಅವಕಾಶ ಐತಿ ನಿಮ್ಗೆ. ಏನೋ ಭಾಳ ಜನ ಬರ್ಬೇಕಾಯ್ತು, ನೀವು ಇಬ್ಬರು ಬಂದಿರಿ. ಹಾಂ, ರಂಜಾನ್ ಇದ್ದಾಗ ಅದು ಸ್ವಲ್ಪ ಜಾಸ್ತಿ ರಾತ್ರಿ ಎಲ್ಲ ಅಲರ್ಟ್ ಇರ್ತಾರೆ ಅವರು, ಅದನ್ನ ದಯವಿಟ್ಟು ಹೇಳ್ರಿ. ಆಮೇಲೆ ಮತ್ತೆ ಏನಾರ ನಮ್ಮ ಇಲಾಖೆಯಿಂದ ನೀವು ಏನಾರ ನಿರೀಕ್ಷೆ ಮಾಡೋದು ಏನಾರ ಇದ್ರೆ, ಸಭೆ ಜಸ್ಟ್ ಔಪಚಾರಿಕ ಅಷ್ಟೇ ಇದೆ. ಸಭೆ ಮಾಡ್ಬೇಕು ಮಾಡಿ ನಾವು ನಾವಂತೂ ಇಲ್ಲೇ ಇರ್ತೀವಿ. ನಮ್ಮ ಫೋನ್ ಯಾವಾಗಲೂ ರೆಡಿ ಇರ್ತದೆ, ಯಾವಾಗಲೂ ಚಾಲೂ ಇರ್ತದೆ. ಈಗ ನಾ ಫ್ಲೈಟ್ ಮಾಡೋಕೇನೆ ಒಂದು ಹತ್ತು ನಿಮಿಷ ಇರಲಿ ಅಂತೇಳಿ ಚಾಲೂ ಇರ್ತೈತಿ, ನೀವು ಮಾತಾಡ್ಬೋದು. ಏನೇ ಇದ್ದರೂ ನಮ್ಮ ನಮ್ಮ ಜೊತೆ ಮಾತಾಡ್ರಿ. ಈ ಮೂರು ಹಬ್ಬಗಳನ್ನ ಶಾಂತ ರೀತಿಯಿಂದ ಆಚರಿಸೋಕ್ಕೆ ನಮ್ಮ ಇಲಾಖೆಯೊಂದಿಗೆ ನೀವು ಸಹಕಾರ ಮಾಡೋಕೆ ಬಂದಿರಿಲ್ಲಿ.
ಸಹಕಾರ ಮಾಡ್ತೀರಂತ ಭಾವಿಸ್ತಾ ಮತ್ತೆ ಹೇಳ್ತೀನಿ ಅಲ್ಲ ಹಸಿಮರಾಜು ಏನು ಹೇಳುತ್ತೆ ನಿಮ್ಮ ಮತ್ತೆ ಬಿಟ್ಟು ಉಳ್ದನ್ರಿ. ಹಾಂ, ಡೇಟ್ ಮಾತ್ರ ಹದಿನಾರಕ್ಕೆ ಫಿಕ್ಸ. ಹಳ್ಳಿಗಳೊಳಗೆ ಕೆಲವೊಂದು ಕಡೆ ಎರಡನೇ ದಿನ, ಕೆಲವೊಂದು ದಿನ ಐದನೇ ದಿನ ಇಷ್ಟೈತೆ. ತಾವೆಲ್ಲರೂ ನಮಗೆ ಹಬ್ಬಗಳನ್ನ ಶಾಂತಿ ರೀತಿಯಿಂದ ಆಚರಿಸೋಕ್ಕೆ ಸಹಕಾರ ಮಾಡ್ತೀರಂತ ಒಂದು ಆಶಾಭಾವನೆಯಿಂದ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಹೋಳಿ ಹಬ್ಬ, ರಂಜಾನ್ ಹಬ್ಬ ಹಾಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಸಲ್ಲಿಸ್ತಾ ಈ ಸಂಜೆ ನಮ್ಮ ನಿಮ್ಮ ಕೆಲಸ ಕಾರ್ಯಗಳನ್ನು ಬದಿಗೊತ್ತಿ ನಮಗೆ ಸಹಕಾರ ನೀಡೋಕ್ಕೋಸ್ಕರ ಇಲ್ಲಿ ಬಂದಿದ್ದಕ್ಕೆ ತಮ್ಮೆಲ್ಲರಿಗೂ ನಮ್ಮ ಇಲಾಖೆ ವತಿಯಿಂದ ಹಾಗೂ ವೈಯಕ್ತಿಕವಾಗಿ ತಮ್ಮೆಲ್ಲರಿಗೂ ಧನ್ಯವಾದ ಸಲ್ಲಿಸ್ತಾ ನನ್ನ ಎರಡು ಮಾತುಗಳು ಮುಗಿಸ್ತೀನಿ. ಶುಭರಾತ್ರಿ.
ಆ ಪ್ರಕಾರ ಈಗೇನು ತಾವೆಲ್ಲರೂ ಸೂಚಿಸಿದಲ್ಲ, ಪ್ರಕಾರ ನಾವೆಲ್ಲರೂ ಕೂತ್ಕೊಂಡು ಅನ್ನದ ಮಧ್ಯೆ ವರ್ಷಗತೆ ವರ್ಷನದ್ಲೇ ಹೆಂಗೆ ಮಾಡ್ಕೋತೈತಿ, ಇದು ವರ್ಷ ಹಂಗೆ ಮಾಡ್ಕೋತ ಹೋಗೋಣ. ಹಾಂ ಸರ್, ನಮ್ಮದು ಸಹಕಾರ ಇರ್ತೈತಿ, ತಮ್ಮದು ಸಹಕಾರ ಇರ್ತೈತಿ, ನಾವೆಲ್ಲರೂ ಅಂತ ಮಧ್ಯೆ ಮಾಡ್ತೀವಿ. ಹಾಂ ಸರ್.
ಮೊದ್ಲಿಂದ ಕರೆಕ್ಟ್ ಮಾಡ್ಕೋತ ಬಂದೇವಿ ಎಲ್ಲರೂ ಎಲ್ಲರೂ ಎಲ್ಲ ಸಂಘಟನೆಯವರೆಲ್ಲ ಕೂಡೆ ಮಾಡ್ತೇವೆ. ಇನ್ನ ತನಕ ನಾವೆಲ್ಲ ಕೂಡೆ ಮಾಡಿ ಬಂದಿದ್ದೈತಿ. ಅದು ತಮ್ಮ ತಮ್ಮ ಇದ್ರಾಗ ಗ್ರೂಪ್ನಾಗ ಇರ್ತಾರೋ. ಆಮೇಲೆ ಮೊನ್ನೆ ಇಂಡಿಯಾ ಗೆದ್ದಿದ್ದೈತಿ, ಆ ಗ್ರೂಪ್ನಾಗೂ ಇರೋರು ಯಾರು ಡಾನ್ಸ್ ಮಾಡೋರೆಲ್ಲ ಮಾಡೋರೆಲ್ಲ ಮಾಡೋರು ಆ ಗ್ರೂಪ್ನಾಗ ಇರೋರ. ಯಾರು ಹೊರಗಿನವ್ರ ಇತರ ಜಾತಿ ತದವ್ರು ಬಂದ್ರಂದ್ರೆ ಅವರು ತಮ್ಮ ತಿಳ್ಕೊಂಡು ಅವ್ರವ್ರ ಜಾತಿ, ನಾವು ಯಾರು ಮುದ್ದಾಮ ಯಾರು ಹತ್ತಂಗಿಲ್ಲ. ಸ್ಟೆಪ್ ಯಾರು ಗೊಜ್ಜಿ ಮಾಡ್ರಂದ್ರೆ ಜಗಳ ಉತ್ಸಾಹ ಬರತೈತಿ. ಅದಕ್ಕೆ ಆದಷ್ಟು ಅವ್ರಿಗೆ ಪೊಲೀಸ್ ಖಾತೆಯಿಂದ ನಾ ಕೇಳ್ಕೊತೀನಿ, ಆದಷ್ಟು ಒಂದು ಗಂಟೆದಾಗ ಹೊರಗೆ ಬೀಳಲಿಕ್ಕೆ ಚಲೋ ಆಗ್ತೈತಿ ಅದು. ಇಷ್ಟು ಹೇಳಿ ನಮ್ದು.
ಹದಿನೈದರಿಂದ ಆರರಿಂದ ನಾವು ಹನ್ನೆರಡು ಗಂಟೆ ತನಕ ಬಂದ್.
ಗುರುವಾರ ಹದಿನಾಲ್ಕು ರೀ? ಇಲ್ಲ ರೀ, ಹಾಂ ಇಲ್ಲ, ಶುಕ್ರವಾರ ಆಕತಿ.
ಇವತ್ತಿನ ದಿವಸ ನಮ್ಮ ರಾಯಬಾಗದ ಸಿ ಪಿ ಐ ಸಾಹೇಬರು ಮತ್ತು ಪಿ ಎಸ್ ಐ ಸಾಹೇಬರು ಇದೊಂದು ಪೂರ್ವ ಸಭೆ ಕರೆದಾರೆ. ಅದು ಯಾಕೆ ಕರೆದಾರಪ್ಪ ಅಂತಂದ್ರೆ, ಇವತ್ತು ಈ ನಾಳೆ ಹೋಳಿ ಹುಣ್ಣಿಮೆ ಮತ್ತು ರಂಗ ಪಂಚಮಿ ಈ ಹಬ್ಬದ ನಿಮಿತ್ತವಾಗಿ ರಾಯಬಾಗ ತಾಲೂಕಿನ ಎಲ್ಲ ಹಳ್ಳಿ ಹಾಗೂ ರಾಯಬಾಗ ಪಟ್ಟಣದ ಎಲ್ಲ ಸಾರ್ವಜನಿಕರು ಮತ್ತು ಹಿರಿಯರು ಹಾಗೂ ಊರಿನ ಗಣ್ಯ ವ್ಯಕ್ತಿಗಳನ್ನು ಕರೆಸಿ ಇವತ್ತೆಲ್ಲ ಮೀಟಿಂಗ್ ಮಾಡ್ತಿದ್ದಾರೆ. ಆ ಮೀಟಿಂಗ್ ಉದ್ದೇಶ ಇಷ್ಟ ಏನಪ್ಪಾ ಅಂತಂದ್ರೆ, ಯಾಕೆ ಅವರು ಪೂರ್ವ ಸಭೆ ಮಾಡ್ತಾರಂದ್ರೆ, ನಮ್ಮ ಗ್ರಾಮದಲ್ಲಿ ಏನು ನಡೀತೈತೆ ಅನ್ನೋದು ಇವತ್ತು ನಾವು ತಿಳಿಸಿದ್ವಿ ಅಂದ್ರೆ ಹೊಸವಾಗಿ ಬಂದಿರುವಂಥ ಸಿ ಪಿ ಐ ಸಾಹೇಬರು, ಪಿ ಎಸ್ ಐ ಸಾಹೇಬ್ರಿಗೆ ಗೊತ್ತಿರಂಗಿಲ್ಲ. ಆದ ಕಾರಣದಿಂದ ಅವ್ರು ಕರ್ಸಿ ಕೇಳ್ತಾರೆ, ಏನಪ್ಪ ನಿಮ್ಮ ಊರಾಗ ಯಾವ ರೀತಿ ನಡಿತೈತಿ ಹಬ್ಬ ಎಂದ, ಹೋಳಿ ಹುಣ್ಣಿಮೆ ಎಂದ, ಬಣ್ಣ ಎಂದ ಅಂತೇಳಿ ಕೇಳ್ತಾರೆ ಅವ್ರು. ಅದ್ರ ತಕ್ಕಂಗೆ ನಾವು ಇವತ್ತು ಸಲಹೆ ಸೂಚನೆ ಕೊಡ್ತಾ ಇದ್ದೇವೆ. ಈಗ ತಾವು ಹೇಳಿ ನಿಡಗುಂದಿ ಆಯ್ತು, ಜಲ್ಪುರ ಆಯ್ತು, ನಂದಿಕುಳಿ ಎಲ್ಲ ಹೇಳಿದ್ರಿ. ನಮ್ಮ ರಾಯಬಾಗದಲ್ಲಿ ಕೂಡ ನೀವು ಹೆಂಗೆ ಮಾಡ್ತಾರೆ ಹಂಗೆ ಮಾಡ್ಕೋತ ಬರ್ತೇವೆ ನಾವು. ಹೆಂಗೆ ರೀ ಹೋಳಿ ಹುಣ್ಣಿಮೆ ಅದು ಐದೇ ದಿವ್ಸಕ್ಕೆ ರಂಗ ಪಂಚಮಿ ಇರ್ತೈತಿ. ನೀವು ಹಳ್ಳಿ ಒಳಗೆ ಮಾಡಿ ನಡಿತೈತಿ. ಯಾಕಂದ್ರೆ ನಮ್ಮ ರಾಯಬಾಗ್ ಪಟ್ಟಣದಾಗ ಏನಾಗ್ತೈತೆ ಅಂದ್ರೆ, ಎಲ್ಲ ಸ್ಕೂಲ್ ವಿದ್ಯಾರ್ಥಿಗಳು, ಮಕ್ಕಳು P U C second year exam ಎಲ್ಲ ಇರೋದ್ರಿಂದ ಅವರು ಎಕ್ಸಾಮ್ಗೆ ಹೋಗೋದ, ನಾವು ಅವ್ರಿಗೆ ಬಣ್ಣ ಗೊಜ್ಜದ, ನಾವು ಅವರು ಒಂದು ಪ್ರಾಬ್ಲಮ್ ಉಂಟಾಕೈತೆ. ಇದೇ ಕಾರಣದಿಂದ ಇವತ್ತು ನಾವು ಇಲ್ಲಿ ಬಂದಿರೋಂಥ ರಾಯಬಾಗದ ಎಲ್ಲ ಗಣ್ಯ ವ್ಯಕ್ತಿಗಳು ಕರ್ಕೊಂಡು ಚರ್ಚೆ ಮಾಡಿದಾಗ ಗುರುವಾರ ದಿವಸ ನಾವು ಹೋಳಿ ಹುಣ್ಣಿಮೆ ಸುಡೋನು ಮತ್ತು ರವಿವಾರ ದಿವಸ ಬಣ್ಣ ಹಬ್ಬ ಮಾಡೋಣ ಅಂತ ಹೇಳಿದರು. ಅದೇ ತಕ್ಕಂಗೆ ಈಗ ತಾನೇ ಸರ್ಕಾರ ಆತು, ಕಲಂದರ್ ಹಿರಿಯರೆಲ್ಲ ಮಾತಾಡಿದ್ರು. ಸುಮಾರು ವರ್ಷಗಳಿಂದ ಇನ್ನೂ ಹಬ್ಬ ನಡೀತಾವು. ವಿಶೇಷ ಅಂದ್ರೆ ಈ ಸಲ ರಂಜಾನ್ ತಿಂಗಳದೊಳಗೆ ಇದು ಬಣ್ಣದ ಹಬ್ಬ ಐತಿ, ರಂಜಾನ್ ತಿಂಗಳದೊಳಗೆ ಯುಗಾದಿ ಬಂದೈತಿ. ಇವೆಲ್ಲ ಹಬ್ಬ ಇದಾವು, ಎಲ್ಲ ಹಬ್ಬಗಳು ಕೂಡಿ ಮಾಡ್ಕೊಂಡು ಹೋಗೋದ.
ಸರ್ಕಾರ ಹೇಳ್ದಂಗೆ ಏನಿಲ್ಲ, ಏನಪ್ಪ ರೋಜೆ ಐತಿ, ರೋಜೆ ಇರ್ತಾರೆ ಒಂದು ದಿವಸ ಒಂದು ಹನ್ನೆರಡು ಹನ್ನೆರಡುವರೆ ತನಕ ಅವ್ರು ಅಲ್ಲೇ ಮನ್ಯಾಗ ಶಾಂತಿ ತಂದು ಇವ್ರು ಹನ್ನೆರಡು ಗಂಟೆಗೆ ಅಂದ್ರೆ ಇವರೆಲ್ಲ ರಂಗ್ ಪಂಚಮಿ ಮುಗಿಸ್ತಾರೆ. ಹನ್ನೆರಡು ಹನ್ನೆರಡುವರೆಗೆ ಅಂದ್ರೆ ರಾಯಬಾಗದಾಗ ಮುಗಿತೈತೆ ಸರ್, ಜಾಸ್ತಿ ಏನು ಮುಂದೆ ಹೋಗಂಗಿಲ್ಲ ರೀ. ಆದ ಕಾರಣದಿಂದ ನಾವೆಲ್ಲರೂ ಕೂಡ್ಕೊಂಡು ಮಾಡ್ತೇವೆ, ಎಲ್ಲರೂ ಸೇರ್ಕೊಂಡು ಈಗ ಹಬ್ಬ ಮಾಡೋಣ. ಎಲ್ಲಿ ತರನಾಗಿ ನಿಮ್ಗೆ ಹೇಳ್ದಂಗೆ ನಮ್ಗೆ ರಾಯಬಾಗದಲ್ಲಿ ಏನೈತೆ ಗೊತ್ತಂದ್ರೆ ಸುಮಾರು ಇಲ್ಲಿ ಅಂಬೇಡ್ಕರ್ ಸರ್ಕಲ್ದಿಂದ ನೀವು ದಿಗ್ಗೋಡಿ ಕ್ರಾಸ್ ತನಕ ಒಂದು ಬೇರೆ ಊರಿಂದ ಗಾಡಿಗಳು ಬರ್ತಿರ್ತಾವೆ. ಆ ಗಾಡಿಗಳಿಗೆ ಅಷ್ಟು ಏನು ಯಾರು ಬಣ್ಣ ಗಿಣ್ಣ ಗೊಜ್ಜಲಾರ್ದಂಗೆ ಅಷ್ಟು ತಾವು ನಿಂತ್ರಂದ್ರೆ ತಾವು ಬಂದೋಬಸ್ತ್ ಮಾಡ್ರಿ ಅಂದ್ರೆ ಇನ್ನೂ ಏನೂ ಸಮಸ್ಯೆ ನಮ್ಮಲ್ಲಿ ಇಲ್ರಿ. ಊರಾಗಲಿ ತನಿಖೆ ಮಾಡೋದಾಗಲಿ ಅಂತ ಇಂಥದ್ದು ಏನಿಲ್ಲ. ತಾವು ಅಷ್ಟು ಮೇನ್ ರೋಡ್ ಅಷ್ಟು ಬಂದೋಬಸ್ತ್ ಮಾಡ್ಕೊಂಡು ಈ ಹೋಳಿ ಹಬ್ಬ ಮತ್ತು ಈ ರಂಗ ಪಂಚಮಿ ಯಶಸ್ಸು ಮಾಡಿಕೊಡ್ಬೇಕಂತೇಳಿ ತಮ್ಮಲ್ಲಿ ಕೇಳ್ತೀನಿ.